Hi, welcome to Sahana G K story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ಹಾಯ್ ಗೆಳೆಯರೇ, ನನ್ನ ಹೆಸರು ರಾಣಿ. ಒಂದು ದಿನ ಮನೆಯಲ್ಲಿ ನಮ್ಮ ಮನೆ ಮೇಲಿನ ಹುಡುಗನ ಜೊತೆಗೆ ನಡೆದ ಘಟನೆಯ ಬಗ್ಗೆ ಹೇಳ್ತೀನಿ. ನನಗೆ ಈಗ ಮೂವತ್ತಾರು ವಯಸ್ಸು. ನೋಡೋಕೆ ಅಷ್ಟೇನು ಸುಂದರವಾಗಿಲ್ಲ ಎಂದರೂ ಗೋಧಿ ಬಣ್ಣ, ನೀಳವಾದ ಕೂದಲು ಇರುತ್ತದೆ. ರಂಬೆಯಂತೆ ಇದ್ದೀನಿ ಎಂದು ಪಕ್ಕದ ಮನೆಯವರು ಹೇಳ್ತಾರೆ. ಸರಿ, ಇವಾಗ ನೇರವಾಗಿ ಕತೆಗೆ ಹೋಗೋಣ. ನನ್ನ ಗಂಡನ ಹೆಸರು ವಿಶ್ವರಾಜ. ಅವರೊಬ್ಬ ಬಿಸಿನೆಸ್ ಮ್ಯಾನ್. ಅವರು ನನಗಿಂತ ನಾಲ್ಕು ವರ್ಷ ದೊಡ್ಡವರು. ನನಗೆ ಒಬ್ಬ ಮಗಳು ಇದ್ದಾಳೆ. ಅವಳು ಶಾಲೆಗೆ ಹೋಗುತ್ತಾಳೆ. ನಮ್ಮದು ಎರಡು ಅಂತಸ್ತಿನ ಕಟ್ಟಡ. ಮೇಲಿನ ಮನೆಯನ್ನು ಬಾಡಿಗೆಗೆ ಕೊಟ್ಟಿದ್ದೇವೆ. ನನ್ನ ಗಂಡ ಮನೆಯಲ್ಲಿ ಕಡಿಮೆ, ಹೊರಗಡೆ ಜಾಸ್ತಿ ಇರುತ್ತಾರೆ. ಅವರಿಗೆ ಹಣದ ಮೇಲೆ ಇರುವ ಪ್ರೀತಿ ನನ್ನ ಮತ್ತು ಮಗಳ ಮೇಲೆ ಇಲ್ಲ. ಅವರಿಗೆ ಮೊದಲಿನಿಂದಲೂ ನನ್ನ ಮೇಲೆ ಆಸಕ್ತಿ ಕಡಿಮೆ. ಅವಾಗೊಮ್ಮೆ ಇವಾಗೊಮ್ಮೆ ಸುಖವಾಗಿ ಕಾಲ ಕಳೆಯುತ್ತಿದ್ದೆವು. ಹೀಗಾಗಿ ನಾನು ತುಂಬಾ ನೊಂದಿದ್ದೆ. ಹೀಗಿದ್ದಾಗ ಒಂದು ದಿನ ಮಗಳ ಶಾಲೆಗೆ ರಜೆ ಇತ್ತು. ಆಗ ನನ್ನ ಪತಿ ಎಂದಿನಂತೆ ಕೆಲಸಕ್ಕೆ ಹೊರಟಿದ್ದರು. ನಾನು ಎಲ್ಲಿಗೆ ಎಂದಾಗ ಅವರು ಕೆಲಸಕ್ಕೆ ಎಂದರು. ಆಗ ನನಗೆ ಸಿಟ್ಟು ಬಂತು. ನೀವು ಯಾವಾಗಲೂ ಕೆಲಸ ಕೆಲಸ ಅಂತೀರಾ? ಇಷ್ಟೆಲ್ಲಾ ಆಸ್ತಿ ಇದೆ, ಸ್ವಲ್ಪ ಸಮಯ ಫ್ಯಾಮಿಲಿಗೆ ಕೊಡಬಾರದೆ ಎಂದೆ. ಆಗ ಅವರು ಕೆಲಸದಂತೂ ತುಂಬಾ ಇದೆ, ಸಂಜೆ ನೋಡೋಣ ಎಂದು ಹೇಳಿದರು. ಮೊದಲು ಅವರು ಮೂವರು ದಿನಕ್ಕೊಮ್ಮೆ, ವಾರಕ್ಕೊಮ್ಮೆ ಹೊರಗೆ ಕರ್ಕೊಂಡು ಹೋಗುತ್ತಿದ್ದರು. ಈಗ ಅದೇನೋ ಆಗಿದೆ, ಮಕ್ಕಳ ಮೇಲೂ ಪ್ರೀತಿಯೇ ಕಡಿಮೆಯಾಗಿದೆ. ಹೀಗೆ ಪ್ರತಿ ವಿಷಯದಲ್ಲಿ ಜೋರಾಗಿ ಮಾತುಕತೆ ಆಗುತ್ತಿತ್ತು. ಒಂದು ದಿನ ಮಗು ಜೋರಾಗಿ ಅಳುತ್ತಿತ್ತು. ಆಗ ರಾತ್ರಿ ಎಂಟು ಗಂಟೆ. ಮಗು ಅಪ್ಪ ಬೇಕು ಎಂದು ಹಠ ಹಿಡಿದಿತು. ನಾನು ಗಂಡನಿಗೆ ಫೋನ್ ಮಾಡಿದೆ. ತಕ್ಷಣವೇ ಕಾಲ್ ರಿಸೀವ್ ಮಾಡಿ, ನಾನು ಮನೆಗೆ ಬರಲ್ಲ, ನೀವು ಬಾಗಿಲು ಹಾಕಿ ಮಲಗಿ, ನಾನು ಬೆಳಗ್ಗೆ ಬರುತ್ತೇನೆ ಎಂದರು. ಮಗು, ಅಮ್ಮ, ಅಪ್ಪನಿಗೆ ಇರುವುದು ಇದೊಂದೇ ಮನೆ ಅಲ್ವಾ ಎಂದಿತು. ಹೀಗೆ ಒಂದಿಷ್ಟು ನಡೆಯುತ್ತಲೇ ಇತ್ತು. ಕೊನೆಗೆ ಮಗಳು ಹೇಳಿದ ಮಾತು ನನಗೆ ನೆನಪಾಯಿತು. ನಮಗೆ ಇರುವುದು ಇದೊಂದೇ ಮನೆ, ಆದರೆ ಇವರು ಎಲ್ಲಿ ಇರ್ತಾರೆ ಎಂದು ನನಗೆ ಅನುಮಾನ ಶುರುವಾಯಿತು. ಮರುದಿನ ನಾನು ಸುಮ್ಮನೆ, ಯಾಕೋ ಇತ್ತೀಚೆಗೆ ಮನೆಗೆ ಬರ್ತಾ ಇಲ್ಲ ಎಂದೆ. ಅವರು, ಇದು ಯಾವ ತರಹದ ಪ್ರಶ್ನೆ ಎಂದು ರೇಗಾಡಿದರು. ನಾನು ನಾನು ಇಷ್ಟೆಲ್ಲಾ ಇದ್ದರೂ ಯಾಕೆ ಹೀಗೆ ಮಾಡ್ತೀರಾ ಎಂದೆ. ಆಗ ಅವರು, ನಾನು ಇಷ್ಟೆಲ್ಲಾ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದರೂ ನನ್ನ ಆಸ್ತಿಗೆ ಒಬ್ಬ ಸುಧಾರ, ವಾರಸುದಾರ ಇಲ್ಲ ಅಂತ ಬೇಜಾರಾಗಿದೆ. ಅವಳು ನಾಳೆ ಮದುವೆಯಾಗಿ ಬೇರೆಯವರ ಮನೆಗೆ ಹೋಗ್ತಾಳೆ. ಆದರೆ ನಾನು ಇಷ್ಟೆಲ್ಲಾ ಕಷ್ಟಪಟ್ಟ ಆಸ್ತಿ ಅಳಿಯನಿಗೆ ನೀಡಬೇಕಾಗುತ್ತೆ ಎಂದರು. ಆಗ ನಾನು, ಇವಾಗ ಎಲ್ಲಿಂದ ಗಂಡು ಮಗು ತರೋಣ, ಅದೆಲ್ಲ ಇವಾಗ ಸಾಧ್ಯವಿಲ್ಲ ಎಂದೆ. ಅದಾಗ ಅವರು, ಅದಕ್ಕೆ ನನ್ನ ಹತ್ತಿರ ಒಂದು ಉಪಾಯ ಇದೆ ಎಂದರು. ನನಗೆ ನನ್ನ ಫ್ರೆಂಡ್ ಒಬ್ಬರು ಹೇಳಿದ ಹಾಗೆ ಬೇರೆಯವರಿಂದ ನಮ್ಮ ಮಗುವನ್ನು ಪಡೆಯಬಹುದು.
ಎಂದರು. ಆಗ ನಾನು, ಹಾಗೆ ಯಾರು ಮಗು ಹೆತ್ತು ಕೊಡ್ತಾರೆ ಎಂದೆ. ಅದಾಗ ಅವರು, ಆಗಲೇ ಒಬ್ಬಳನ್ನು ಒಪ್ಪಿಸಿದ್ದೇನೆ, ಅವರ ಜೊತೆ ಮಾತುಕತೆ ಕೂಡ ಆಗಿದೆ, ಇನ್ನು ಕೆಲವೇ ತಿಂಗಳಲ್ಲಿ ಮಗು ಹೆತ್ತು ಕೊಡುತ್ತಾಳೆ ಎಂದರು. ನನಗೆ ಎಲ್ಲಿಲ್ಲದ ಕೋಪ ಬಂತು. ನನಗೆ ಏನು ಹೇಳದೆ ಇನ್ನೂ ಏನೇನು ಮಾಡಿದ್ದೀರಾ? ಹೇಗೆ ಬಂದು ನಿಮಗೆ ಈ ನೀಚ ಬುದ್ಧಿ? ನಾನು ಇಲ್ಲಿ ದುಃಖದಿಂದ ಇದ್ದರೆ ನೀವು ಅಲ್ಲಿ ಸುಖವಾಗಿ ಇದ್ದೀರಾ? ನಿಮ್ಮ ಜೊತೆ ಇಷ್ಟು ವರ್ಷ ಜೀವನ ಮಾಡಿದ್ದು ನೆನೆಸಿಕೊಂಡರೆ ನನಗೆ ನಾಚಿಕೆ ಆಗಬೇಕು. ಇನ್ನು ಮುಂದಕ್ಕೆ ಇದರ ಬಗ್ಗೆ ಮಾತು ಬೇಡ. ನೀವು ಯಾವಾಗ ನನ್ನ ದೂರ ಮಾಡೋಕೆ ಶುರು ಮಾಡಿದ್ರೋ ಅವಾಗ ನನಗೆ ಅನುಮಾನ ಮನವಿತ್ತು. ಯಾರೋ ಜತೆ ಕಳ್ಳ ಸಂಬಂಧ ಇದೆ ಎಂದು ನಾನು ಜಗಳವಾಡಿ ಮರುದಿನ ಊರಿಗೆ ಹೋಗಿಬಿಟ್ಟೆ. ಅಲ್ಲಿ ಹೋಗಿ ನನ್ನ ತಾಯಿಗೆ ಈ ವಿಷಯ ಹೇಳಿದಾಗ ಅವಳು, ನಿನಗೆ ಮದುವೆಯಾಗಿ ಆಗಲೇ ಹನ್ನೆರಡು ವರ್ಷ ಆಗಿದೆ. ಇವಾಗ ನೀನು ಇಲ್ಲೇ ಇದ್ದರೆ ಊರಿನ ಜನ ಬೇರೆ ಮಾತನಾಡಿಕೊಳ್ಳುತ್ತಾರೆ. ಅವಳು ಮಗು ನಿನಗೆ ಕೊಟ್ಟು ಹೋಗ್ತಾಳೆ ಅಲ್ವಾ? ಅವಳೇನು ನಿಮ್ಮ ಮನೆಯಲ್ಲಿ ಇರಲ್ಲ, ನಿನ್ನ ಸಂಸಾರಕ್ಕೆ ಏನು ಅಡ್ಡಿಯಾಗಲ್ಲ ಅಂತ ನನಗೆ ಅನಿಸುತ್ತೆ ಎಂದು ಹೇಳಿದಳು. ಅದಾಗ ನನಗೆ ಸರಿ ಎನಿಸಿ ಎರಡು ದಿನ ಬಿಟ್ಟು ಮತ್ತೆ ಗಂಡನ ಮನೆಗೆ ಹೋದೆ. ಹೀಗೆ ಹೋದ ಬಳಿಕ ಗಂಡ ಹಳೆಯ ರೀತಿ ವರ್ತಿಸತೊಡಗಿದ. ನನಗೆ ಬೇಜಾರಾಗಿ ಬಿಟ್ಟಿತ್ತು. ಸುಮ್ಮನೆ ಮಗುವಿನ ಮುಖ ನೋಡಿಕೊಂಡು ಸುಮ್ಮನೆ ಇದ್ದೆ. ನೆಮ್ಮದಿ ಅನ್ನೋ ಪದ ಮಾಯವಾಗಿತ್ತು. ಕೊನೆಗೆ ಅವರು ವಾರಕ್ಕೊಮ್ಮೆ ಮನೆಗೆ ಬರೋಕೆ ಶುರು ಮಾಡಿದರು. ನನಗೆ ಅವಾಗೊಮ್ಮೆ ಇವಾಗೊಮ್ಮೆ ಸಿಗುತ್ತಿದ್ದ ಸುಖವೂ ಇಲ್ಲವಾಯಿತು. ಕೊನೆಗೆ ನಿದ್ದೆ ಇಲ್ಲದೆ ಪರದಾಡಿ, ಹಸಿವು ತಡೆಯಲಾಗದೆ ಬೆರಳು ಹಾಕಿ ಅದೆಷ್ಟು ಬಾರಿ ವಾಂತಿ ಮಾಡಿಕೊಂಡಿದ್ದೆ. ಹೀಗೆ ನನ್ನ ಜೀವನ ಮುಗಿಯಿತು ಎನ್ನುವಷ್ಟರಲ್ಲಿ ಒಂದು ದಿನ ಒಂದು ಘಟನೆ ನಡೆಯಿತು. ಗ್ಯಾಸ್ ಕೊಡೋ ಹುಡುಗ ಮನೆಗೆ ಬಂದು ಅದನ್ನು ಕೊಟ್ಟು ಹೋಗಿದ್ದ. ಆಗ ನಾನು ಅದನ್ನು ಒಳಗಿಡಲು ಒದ್ದಾಡುತ್ತಿದ್ದೆ. ಅವಾಗ, ಆಂಟಿ, ನಾನು ಒಳಗೆ ಗ್ಯಾಸ್ ಇಡ್ತೀನಿ ಬಿಡಿ ಎಂದ. ನಾನು ನನ್ನ ಪಾಡಿಗೆ ನಾನು ಮತ್ತೆ ಎತ್ತಲು ಹೋದಾಗ, ಪರವಾಗಿಲ್ಲ ಬಿಡಿ, ನಾನೇ ಗ್ಯಾಸ್ ಒಳಗೆ ಇಡ್ತೇನೆ ಎಂದು ಹೇಳಿ ಒಳಗಡೆ ತಂದು ಇಟ್ಟ. ಅವಾಗ ನಾನು, ಯಾರು ನೀವು, ಇಲ್ಲಿ ಯಾಕೆ ಬಂದದ್ದು ಎಂದು ಕೇಳಿದಾಗ, ನಾನು ಇಲ್ಲೇ ಮೇಲ್ಗಡೆ ಹೊಸದಾಗಿ ಬಾಡಿಗೆ ಬಂದಿದ್ದೇನೆ, ಊರಿಗೆ ಹೋಗಿದ್ದರಿಂದ ನೀವು ನನ್ನ ನೋಡಿಲ್ಲ ಎಂದು ಹೇಳಿದ. ಅದಾಗ ನಾನು, ಹೌದಾ, ನಾನು ಊರಲ್ಲಿ ಇರಲಿಲ್ಲ, ಹಾಗಾಗಿ ಗೊತ್ತಾಗಿಲ್ಲ ಎಂದು ಹೇಳಿದೆ. ಅವಾಗ ಅವನು, ಆಂಟಿ, ಇವಾಗ ಗೊತ್ತಾಯ್ತಲ್ಲ ನಾನು ಯಾರು ಎಂದು ನಗುತ್ತಾ ಹೇಳಿದ. ಹೊರಡುವಾಗ, ನಿಮಗೆ ಏನೇ ಸಹಾಯ ಬೇಕಾದರೂ ಕೇಳಿ, ನಾನು ವಾರಕ್ಕೊಮ್ಮೆ ಆಫೀಸಿಗೆ ಹೋಗ್ತೀನಿ ಅಷ್ಟೇ, ಉಳಿದ ಸಮಯ ಇಲ್ಲೇ ಇರ್ತೀನಿ ಎಂದು ಹೇಳಿದ. ನಾನು ಸರಿ ಎಂದು ಹೇಳಿದೆ. ಹೋಗುವಾಗ ನನ್ನ ಮಗುವಿನ ಹೆಸರು ಕೇಳಿ ಪರಿಚಯ ಮಾಡಿಕೊಂಡು ಅದಕ್ಕೆ ಚಾಕೋಲೇಟ್ ಕೊಟ್ಟು ಹೋದ. ಹೀಗೆ ಆ ಹುಡುಗ ಮನೆಗೆ ಆಗಾಗ ಬಂದು ಹೋಗಿ ನನಗೆ ತುಂಬಾ ಪರಿಚಯವಾಗಿ ಬಿಟ್ಟ. ಮಗುವನ್ನು ಸುತ್ತಾಡಲು ಕರೆದೊಯ್ಯುವುದು, ಅದಕ್ಕೆ ಏನಾದರೂ ತಿನ್ನಲು ಕೊಡಿಸುವುದು ಮಾಡುತ್ತಿದ್ದ. ಹೀಗೆ ಒಂದು ದಿನ ನಾನು ಅವನಿಗೆ ಚಹಾ ಕೊಡಲು ಹೋದಾಗ ಅವನು ನನ್ನ ಸೌಂದರ್ಯವನ್ನು ದಿಟ್ಟಿಸಿ ನೋಡಿದ. ನಾನು ಅದನ್ನು ಗಮನಿಸಿದೆ. ಅದಾಗಲೇ ನೆಮ್ಮದಿಯನ್ನು ಹುಡುಕುತ್ತಿದ್ದ ನನಗೆ ತಟ್ಟನೆ ಒಂದು ಉಪಾಯ ಹೊಳೆಯಿತು. ತುಂಬಾ ನೊಂದಿದ್ದ ನನಗೆ ಬೇರೆ ರೀತಿಯ ಭಾವನೆಗಳು ಮೂಡಿದವು. ಕೆಲವೊಮ್ಮೆ ಪಕ್ಕದಲ್ಲೇ ಕುಳಿತು ಮಾತನಾಡುವುದು, ಹೀಗೆಲ್ಲ ಮಾಡುತ್ತಿದ್ದೆ. ಅವನಿಗೂ ಕೂಡ ನನ್ನ ಮೇಲೆ ಪ್ರೀತಿ ಮೂಡಿತ್ತು ಎನಿಸುತ್ತೆ. ಯಾಕಂದರೆ ಆ ವಯಸ್ಸಿನ ಹುಡುಗರಿಗೆ ಹುಡುಗಿಯರಕ್ಕಿಂತ ನಮ್ಮಂತವರೇ ಜಾಸ್ತಿ ಇಷ್ಟ ಆಗುವುದು ಎಂದು ನನಗೆ ತಿಳಿದಿತ್ತು. ಹೀಗೆ ನಾವಿಬ್ಬರು ನಮ್ಮ ಗೆಳೆತನವನ್ನು ಮುಂದುವರಿಸಿಕೊಂಡು ಬಂದಿದ್ದೆವು. ಹೀಗೆ ಒಂದು ದಿನ ನನ್ನ ಮಗು ಶಾಲೆಗೆ ಹೋಗಿತ್ತು. ನಾನು ಅವನಿಗೆ ಮನೆಗೆ ಊಟಕ್ಕೆ ಬರುವಂತೆ ಹೇಳಿದ್ದೆ. ವಿಶ್ವನಿಗೆ ಹೊರಗಡೆ ಕೂರಿಸಿ ನಾನು ಒಳಗೆ ಅಡುಗೆ ಮಾಡುತ್ತಿದ್ದೆ. ಅವಾಗ ನಾನು ಮೇಲೆ ಇಟ್ಟಿದ್ದ ಖಾರದ ಡಬ್ಬಿಯನ್ನು ತೆಗೆದುಕೊಳ್ಳಲು ಹೋಗಿ ಸ್ಟೂಲ್ ಮೇಲಿಂದ ಬಿದ್ದುಬಿಟ್ಟೆ. ಆ ಪ್ಲಾಸ್ಟಿಕ್ ಡಬ್ಬಿ ಕೂಡ ನನ್ನ ಮೇಲೆ ಬಿದ್ದಿತು. ಆಗ ಅವನು ಕೂಡಲೇ ಒಳಬಂದು ನನ್ನನ್ನು ಎಬ್ಬಿಸಿ, ಅಯ್ಯೋ ಆಂಟಿ, ಏನಾಯಿತು ಎಂದು ಎತ್ತಿಕೊಂಡು ಕೊನೆಯಲ್ಲಿ ನನ್ನನ್ನು ಮಲಗಿಸಿದ. ನಾನು ಕಾಲು ಉಳುಕಿದೆ ಎಂದು ಹೇಳಿದಾಗ ಅವನು, ಎಲ್ಲಿ, ಇಲ್ಲಿ ನೋವಾಗ್ತಾ ಇದೆಯಾ ಎಂದು ಹುಟ್ಟುತ್ತಾ ಇದ್ದ. ಅದೇನೋ ಕರೆಂಟ್ ಶಾಕ್ ಹೊಡೆದ ಹಾಗೆ ಆಗುತ್ತಿತ್ತು. ನಾನು ಸೊಂಟ ನೋಯುತ್ತಿದೆ, ಸ್ವಲ್ಪ ಮುಲಾಮು ಹಚ್ಚು ಎಂದು ಹೇಳಿದೆ. ಅವನು ಸರಿ ಎಂದು ಹಚ್ಚುವಾಗ ನನಗೆ ಏನೇನೋ ಎನಿಸಿ ಅವನನ್ನು ಮೇಲೆ ಎಳೆದುಕೊಂಡೆ. ಕೊನೆಯಲ್ಲಿ ಅವನು ಏನು ಮಾಡ್ತಾ ಇದ್ದೀರಾ ಎಂದು ಕೇಳಿದ. ನಾನು ಸ್ವಲ್ಪ ಹೊತ್ತು ಸುಮ್ಮನಿರು ಅಂತ ಹೇಳಿ ಅವನಿಗೆ ಆ ಕೆಲಸವನ್ನು ಮಾಡುವುದು ಹೇಗೆ ಎಂದು ಕಲಿಕೊಟ್ಟೆ. ಅವನಿಗೆ ಅಷ್ಟು ಅನುಭವ ಇಲ್ಲವಾದರೂ ಸಹ ಅವನು ಚೆನ್ನಾಗಿ ಕೆಲಸವನ್ನು ಮಾಡಿದ. ಇಬ್ಬರು ಏಕಾಂತದಲ್ಲಿ ಕೆಲಸ ಮಾಡಿದಾಗ ನಾನು ನನ್ನ ಗುರಿಯನ್ನು ತಲುಪಿದೆ. ಇದಾದ ಮೇಲೆ ನಾನು ಅವನಿಗೆ ಸಮಯ ಸಿಕ್ಕಾಗಲೆಲ್ಲ ಕೆಲಸವನ್ನು ಹೇಗೆ ಬೇರೆ ರೀತಿಯಲ್ಲಿ ಮಾಡಬೇಕು ಎಂದೆಲ್ಲ ಹೇಳಿಕೊಟ್ಟೆ. ಅವನು ಕೂಡ ಅದನ್ನು ಕಲಿತುಕೊಂಡ. ಆದರೆ ಒಂದು ದಿನ ಅವನು ಇದ್ದಕ್ಕಿದ್ದಂತೆ ಮನೆ ಖಾಲಿ ಮಾಡಿದ. ಅದು ಯಾಕೆ ಎಂದು ನನಗೆ ತಿಳಿಯಲಿಲ್ಲ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.